ಲಕನೇಪಳ್ಳಿ ಎನ್ನುವ ಗ್ರಾಮದಲ್ಲಿ ವಾಸ ಮಾಡುವ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಿದ್ರು. ಅವರನ್ನು ಅವರ ಅಮ್ಮಳಾದ ಕೋಮಲ ತುಂಬಾ ಕಷ್ಟದಿಂದ ಬೆಳೆಸ್ತಾ ಇದ್ಲು. ಇಲ್ ನೋಡಿ ಮಕ್ಳೇ, ನೀವಿಬ್ರು ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ನೀವು ಹುಟ್ಟಿದ ಸ್ವಲ್ಪ ದಿನದಲ್ಲೇ ನಿಮ್ ತಂದೆ ತೀರ್ಕೊಂಡ್ರು. ಆವಾಗಿಂದ ನಾನು ತುಂಬಾ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದೀನಿ. ಎಷ್ಟೋ ಜನ ನನ್ ಜೊತೆ ಹೇಳಿದ್ರು, ಹೆಣ್ಮಕ್ಳನ್ನ ಯಾಕೆ ಓದಿಸ್ತೀಯ, ನಿನ್ ಜೊತೆ ಕೆಲ್ಸ ಕರ್ಕೊಂಡೋಗು ಅಂತ. ಆದ್ರೆ ನಾನು ನನ್ ಮಕ್ಳು ಓದ್ಬೇಕು ಅಂತ ನಿಮ್ನ ಓದಿಸ್ತಾ ಇದ್ದೀನಿ. ಹೀಗೆ ಕೋಮಲ ತನ್ನ ಹೆಣ್ಣು ಮಕ್ಕಳಿಗೆ ಬುದ್ಧಿಯನ್ನು ಹೇಳ್ತಾ ಇದ್ಲು. ತಾಯಿಯ ಕಷ್ಟವನ್ನು ಕೇಳಿದ ಅಕ್ಕ ತಂಗಿ ಇಬ್ರು, ಅಮ್ಮ ನೀವೇನು ಚಿಂತೆ ಮಾಡ್ಬೇಡಿ ಅಮ್ಮ, ನಾವಿಬ್ರು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ತೀವಿ. ಹೌದಮ್ಮ, ಯಾರೆಲ್ಲ ನಮ್ನ ಕೆಲ್ಸಕ್ಕೆ ಕಳ್ಸಿ ಅಂತ ಹೇಳಿದ್ರೋ ಅವರೆಲ್ಲ ಬಾಯಿ ಮುಚ್ಚುವ ಹಾಗೆ ನಾವು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೋಗಿ ತೋರಿಸ್ತೀವಿ ಅಮ್ಮ. ಹೀಗೆ ಅಕ್ಕ ತಂಗಿ ಇಬ್ರು ತಾಯಿಗೆ ಮಾತ್ಕೊಟ್ರು. ಸ್ವಲ್ಪ ದಿನಗಳ ನಂತರ ಅವರ ಮನೆಗೆ ಬ್ಯಾಂಕಿನಿಂದ ಆಫೀಸರ್ಸ್ ಬಂದು, ಏನಮ್ಮ ಕೋಮಲನವ್ರೆ, ನಮ್ಮ ಬ್ಯಾಂಕ್ ಒಂದು ಇದೆ, ಅಲ್ಲಿಂದ ನೀವು ಸಾಲ ತಗೊಂಡಿದ್ದೀರಾ, ಸಾಲ ತೀರಿಸ್ಬೇಕು ಅಂತ ಏನಾದ್ರೂ ಯೋಚನೆ ಇದೆಯಾ? ಹೀಗೆ ಆಫೀಸರ್ಸ್ ಸ್ವಲ್ಪ ದಿಮಾಕಿನಿಂದ ಮಾತಾಡಿದ್ರು. ಅಯ್ಯೋ, ನನಗೆ ಯೋಚನೆ ಖಂಡಿತ ಇದೆ. ಓಹೋ, ಯೋಚನೆ ಇದ್ರೂ ಕೂಡ ಇವ್ರೇನ್ ನಮ್ನ ಮಾಡ್ತಾರೆ, ನಾವು ಸಾಲ ಕಟ್ತಿದ್ರು ಪರವಾಗಿಲ್ಲ ಅಂತ ಇದ್ರಾ? ಅಯ್ಯ, ಹಾಗೇನೂ ಇಲ್ಲ ಅಯ್ಯ, ನನ್ನ ಮಕ್ಕಳಿಗೆ ಫೀಸ್ ಕಟ್ಬೇಕಾಗಿತ್ತು, ಅದಕ್ಕೆ ಇದ್ದ ಹಣದಲ್ಲಿ ಅವರಿಗೆ ಫೀಸ್ ಕಟ್ಟದೆ ಮುಂದಿನ ತಿಂಗಳು ಖಂಡಿತ ಕಟ್ಬಿಡ್ತೀನಿ. ಓಹೋ, ಹಾಗಾದ್ರೆ ನಿಮ್ಗೆ ಇಷ್ಟ ಬಂದಾಗ ಮಾತ್ರ ನೀವು ಲೋನ್ ಅಮೌಂಟ್ನ ಕಟ್ತೀರಾ. ಕಳೆದ ಸಲ ಮಕ್ಕಳ ಎಕ್ಸಾಮ್ ಫೀಸು, ಇವಾಗ ಕಾಲೇಜ್ ಫೀಸು, ಮುಂದೆ ಏನು ಮದ್ವೆನಾ? ಅದೆಲ್ಲ ಆಗೋದಿಲ್ಲ, ನೀವು ಕಟ್ಟೋ ಅಮೌಂಟಿಗೆ ನಿಮ್ಮ ಮನೆನ ಜಪ್ತಿ ಮಾಡ್ತೀವಿ. ಹಾಗೆ ಆಫೀಸರ್ಸ್ ಹೇಳಿದ ತಕ್ಷಣ ಆ ಮಾತನ್ನು ಕೇಳಿ ಕೋಮಲ ತುಂಬಾನೇ ದುಃಖಪಟ್ಲು. ಅವಳಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಯ್ಯ ಅಯ್ಯ, ಏನಯ್ಯ ಹೀಗೆಲ್ಲ ಮಾತಾಡ್ತಿದ್ದೀರಾ? ಹಣಕ್ಕೋಸ್ಕರ ಮನೆ ಜಪ್ತಿ ಮಾಡ್ತೀರಾ? ಮತ್ತೆ ಇನ್ನೇನಮ್ಮ, ನಿಮ್ಗೆ ಕೊಟ್ಟಿರುವ ಹಣ ನಮ್ಗೆ ವಾಪಸ್ ಬರ್ಬೇಕು ಅಂದ್ರೆ ಈ ಮನೆನ ಮಾರಿದ್ರೆ ಮಾತ್ರ ತಾನೇ ಸಾಧ್ಯ. ಈ ಮನೆ ಮೇಲೆ ತಾನೇ ನೀವು ಲೋನ್ ತಗೊಂಡಿರೋದು. ನೀವು ಹಣನ ಕಟ್ಟದಿದ್ರೆ ಈ ಮನೆನ ತಾನೇ ನಾವೆಲ್ಲ ಜಪ್ತಿ ಮಾಡ್ಬೇಕಾಗುತ್ತೆ. ಹಾಗಲ್ಲಯ್ಯ, ನಮಗೆ ಅಂತ ಇರೋದು ಇದು ಒಂದೇ ಒಂದು ಮನೆ ಮಾತ್ರ. ಇದನ್ನ ಬಿಟ್ರೆ ಜಾಗ ಮನೆ ಅಂತ ಇನ್ನೇನೂ ಇಲ್ಲ. ಈ ಮನೆನ ನೀವು ತಗೊಂಡ್ರೆ ನಾವು ಬೀದಿಯಲ್ಲಿ ನಿಲ್ಬೇಕಾಗುತ್ತೆ. ಹೀಗೆ ಕೋಮಲ ಆಫೀಸರ್ ಕೈಕಾಲಲ್ಲಿ ಬಿದ್ದು ಬೇಡ್ಕೊಳ್ತಾ ಇದ್ಲು. ಆದ್ರೆ ಆ ಆಫೀಸರ್ ದಯೆಯನ್ನು ತೋರಿಸ್ಲೇ ಇಲ್ಲ. ನೀವು ಏನ್ ಮಾಡಿದ್ರೂ ಸರಿ, ನಾವು ಈ ಮನೆನ ಜಪ್ತಿ ಮಾಡಕ್ಕೆ ಬಂದಿದೀವಿ, ಮಾಡೇ ಮಾಡ್ತೀವಿ. ಹೋಗಿ ಆ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಹೊರಗೆ ತಗೊಂಬನ್ನಿ. ಹೀಗೆ ಆಫೀಸರ್ ಅವರ ಜೊತೆಯಲ್ಲಿ ಬಂದ ವ್ಯಕ್ತಿಯ ಜೊತೆ ಹೇಳಿದ್ರು. ಹೀಗೆ ಆ ವ್ಯಕ್ತಿ ಕೋಮಲ ಮನೆಯೊಳಗೆ ಬಂದು ಅಲ್ಲಿರುವ ವಸ್ತುಗಳನ್ನೆಲ್ಲ ಹೊರಗೆ ತಗೊಂಬಂದು ಹಾಕ್ತಾ ಇದ್ರು. ಆಗ ಕೋಮಲ ಬಂದು, ಅಯ್ಯ ಅಯ್ಯ ಅಯ್ಯ, ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಯ್ಯ, ಮುಂದಿನ ತಿಂಗಳು ಹೇಗಾದ್ರೂ ಕಟ್ಬಿಡ್ತೀನಿ, ಇವಾಗ ಈ ಮನೆನ ಮಾತ್ರ ಜಪ್ತಿ ಮಾಡ್ಬೇಡಿ ಅಯ್ಯ.
ಹೀಗೆ ಅವರ ಕಾಲಲ್ಲಿ ಬಿದ್ದು ಬೇಡ್ಕೊಳ್ತಾ ಇದ್ರು. ಚಂದ್ರಿಕಾ ಮತ್ತು ಹರಿತಾ ಆ ಸಮಯದಲ್ಲಿ ಕಾಲೇಜಿಂದ ಮನೆಗೆ ಬಂದ್ರು. ಮನೆಯ ವಸ್ತುಗಳೆಲ್ಲ ಮನೆಯ ಹೊರಗಡೆ ಇರುವುದನ್ನು ನೋಡಿ ಅಕ್ಕ ತಂಗಿ ಇಬ್ರು ವೇಗವಾಗಿ ಬಂದು ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ ಏನಾಯ್ತಮ್ಮ, ಯಾಕೆ ನಮ್ ಮನೆ ವಸ್ತುಗಳನ್ನೆಲ್ಲ ಹೊರಗಾಕ್ತಿದ್ದಾರೆ? ಹೀಗೆ ಅಳುತ್ತಾ ಕೇಳಿದ್ಲು. ಆಗ ಕೋಮಲ ನಡೆದ ವಿಚಾರವನ್ನೆಲ್ಲ ಅವರಿಬ್ಬರಿಗೂ ಹೇಳಿದ್ಲು. ಆಗ ಅಕ್ಕ ತಂಗಿ ಇಬ್ರು ಕೂಡ ಆಫೀಸರ್ ಬಳಿ ಹೋಗಿ ಬೇಡಿಕೊಂಡ್ರು. ಸರ್ ಸರ್ ದಯವಿಟ್ಟು ನಿಮ್ಮ ಹಣವನ್ನು ನಾವು ಹೇಗಾದ್ರೂ ಮಾಡಿ ಕಟ್ಬಿಡ್ತೀವಿ, ಮನೆ ವಸ್ತುಗಳನ್ನ ಹೊರಗೆ ಹಾಕ್ಬೇಡಿ ಸರ್. ಇದುವರೆಗೂ ನಿಮ್ಮಮ್ಮ ಕೇಳ್ತಾ ಇದ್ರು, ಇವಾಗ ನೀವು ಕೇಳ್ತಿದ್ದೀರಾ. ನೀವು ಎಷ್ಟೇ ಕೇಳ್ಕೊಂಡ್ರು ಕೂಡ ನಾವು ಬಂದಿರೋದು ನಿಮ್ಮ ಮನೆನ ಜಪ್ತಿ ಮಾಡಕ್ಕೆ ಮಾಡೇ ಮಾಡ್ತೀವಿ. ಹೀಗೆ ತುಂಬಾ ಕಡಖಂಡಿತವಾಗಿ ಆಫೀಸರ್ ಹೇಳ್ಬಿಟ್ರು. ಆದ್ರೂ ಅವರು ರಾತ್ರಿಯವರೆಗೂ ಆಫೀಸರ್ ಬಳಿ ಬೇಡಿಕೊಳ್ತಾ ಇದ್ರು. ಆದ್ರೂ ಆಫೀಸರ್ ಮನೆನ ಜಪ್ತಿ ಮಾಡಿ ಮನೆಗೆ ಲಾಕ್ ಹಾಕಿ ಅಲ್ಲಿಂದ ಹೊರಟೋದ್ರು. ಹಾಗಾಗಿ ಅವರಿಗೆ ಎಲ್ಲೂ ಹೋಗಲು ಸಾಧ್ಯವಾಗದೆ ಅವರ ವಸ್ತುಗಳನ್ನು ತೆಗೆದುಕೊಂಡು ಅಲ್ಲೇ ಮರದಡಿಯಲ್ಲಿ ಮಲಗಿಕೊಂಡ್ರು. ಮರುದಿನ ಅಕ್ಕ ತಂಗಿ ಇಬ್ರು ಕಾಲೇಜಿಗೆ ಹೋಗ್ಲೇ ಇಲ್ಲ. ಅದನ್ನು ನೋಡಿದ ತಾಯಿಯಾದ ಕೋಮಲ, ಏನಾಯ್ತು ಚಂದ್ರಿಕಾ, ಹರಿತಾ, ಇವತ್ತು ಯಾಕೆ ನೀವಿಬ್ರು ಕಾಲೇಜಿಗೆ ಹೋಗ್ಲೇ ಇಲ್ಲ? ಅಮ್ಮ, ಇಷ್ಟೆಲ್ಲ ಆದ್ರೂ ಕೂಡ ನಮ್ನ ಕಾಲೇಜಿಗೆ ಹೋಗ್ಬೇಡ ಅಂತ ಯಾಕಮ್ಮ ನೀವು ಹೇಳೋದಿಲ್ಲ? ನಾವ್ ಇವತ್ತಿಂದ ಕಾಲೇಜಿಗೆ ಹೋಗಲ್ಲ. ನಾವಿಬ್ರು ನಿಮ್ ಜೊತೆನೇ ಸೇರಿ ನಿಮ್ಮ ಕೆಲ್ಸವನ್ನು ನಾವು ಕೂಡ ಮಾಡ್ತೀವಮ್ಮ. ಇನ್ ಮುಂದೆ ಈ ವಿದ್ಯಾಭ್ಯಾಸ ಎಲ್ಲ ನಮ್ಗೆ ಬೇಡಮ್ಮ. ಚಂದ್ರಿಕಾ, ನಿನ್ನೆ ನಡೆದ ವಿಚಾರವನ್ನು ನೋಡಿ ಇವತ್ತು ನೀವು ತೀರ್ಮಾನ ತಗೊಂಡಿದ್ದು ತಪ್ಪಿಲ್ಲ. ನೀವು ತಗೊಂಡಿರುವ ತೀರ್ಮಾನದಿಂದ ನಮ್ಮ ಜೀವನ ಸರಿಯಾಗ್ಬೇಕೇ ಹೊರತು ಆದ್ರಿಂದ ನಮ್ಮ ಜೀವನ ಯಾವತ್ತೂ ನಾಶವಾಗ್ಬಾರ್ದು. ಏನಮ್ಮ ನೀವ್ ಹೇಳೋದು ನಮ್ಗೆ ಅರ್ಥನೇ ಆಗೋದಿಲ್ಲ. ನಾವು ಕೆಲ್ಸಕ್ ಬಂದ್ರೆ ನಮ್ಮ ಜೀವನ ಹೇಗಮ್ಮ ನಾಶ ಆಗುತ್ತೆ? ನಿಮ್ನ ಹೀಗೆ ಕೂಲಿ ಕೆಲ್ಸಕ್ಕೆ ಕಳ್ಸಕ್ಕ ನಾನು ಇಷ್ಟು ಕಷ್ಟಪಟ್ಟು ಸಾಲ ಮಾಡಿದ್ದು? ಕಷ್ಟಪಡುವ ನಮಗೆ ಇದು ಒಂದು ಕಷ್ಟ. ಹಾಗಿದ್ರೂ ನಿಮ್ನ ನಾನು ಓದ್ಸೋದ್ ಮಾತ್ರ ನಿಲ್ಸಲ್ಲ. ನೀವು ಕೂಲಿ ಕೆಲ್ಸಕ್ಕೆ ಹೋದ್ರೆ ಆ ದಿನ ಹೊಟ್ಟೆ ತುಂಬಾ ಊಟ ಮಾಡ್ತೀರಾ. ಜೀವನವಿಡೀ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಹೊಟ್ಟೆ ತುಂಬಾ ಊಟ ಮಾಡಲ್ಲ. ಹೀಗೆ ಕೋಮಲ ಹೇಳ್ತಾ ಇದ್ದಾಗ ಚಂದ್ರಿಕಾ ತನ್ನ ತಾಯಿಯ ಬಳಿ, ಏನಮ್ಮ ನೀವು ಹೇಳೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ ನೋಡಿ ಅಮ್ಮ, ನೀವು ಇದೇ ರೀತಿ ಎರಡು ವರ್ಷ ಕಷ್ಟಪಟ್ಟು ಓದಿದ್ರೆ ನಮ್ಮ ಕುಟುಂಬವನ್ನು ಮಾತ್ರವಲ್ಲ ಎಷ್ಟೋ ಕುಟುಂಬವನ್ನು ಸಂತೋಷವಾಗಿ ಜೀವನ ಮಾಡುವ ಹಾಗೆ ಮಾಡ್ಬೋದು. ನಿಮಗೆ ನನ್ನ ನೋಡಿ ಬೇಜಾರಾದ್ರೆ ನನಗೆ ಒಂದು ಕೆಲಸ ಮಾಡಿಕೊಡಿ. ಹಾಗೆ ಕೋಮಲ ಹೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು, ಹೇಳಿ ಅಮ್ಮ, ನಾವ್ ಏನ್ ಮಾಡ್ಬೇಕು? ನೀವು ಕೇಳಿದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ. ನೀವಿಬ್ರು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಯಾವ ಮನೆಯನ್ನು ಬ್ಯಾಂಕ್ ಅವರು ಜಪ್ತಿ ಮಾಡಿದ್ರೋ ಅದೇ ಮನೆಯನ್ನು ಬಿಡಿಸಿ ನನಗ್ ಕೊಡಿ. ಹಾಗೆ ಕೇಳಿದಾಗ ಅಕ್ಕ ತಂಗಿ ಇಬ್ರು ತುಂಬಾ ಸಂತೋಷದಿಂದ, ಆಯ್ತಮ್ಮ, ಇವಾಗ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ನಿಮಗೆ ಒಂದು ಮಾತ್ ಕೊಡ್ತಾ ಇದ್ದೀವಿ. ನಾವಿಬ್ರು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೋಗಿ ಆ ಮನೆನ ನಿನ್ಗೆ ತಿರ್ಗಿಸಿ ಕೊಡ್ತೀವಿ ಹಾಗೆ ಅಂತ ಹೇಳಿದ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಒಬ್ಬರಿಗಿಂತ ಒಬ್ಬರು ಇನ್ನೂ ಚೆನ್ನಾಗಿ ಓದ್ಬೇಕು ಅಂತ ಓದಿದ್ರು. ತಂಗಿ, ಈ ಸಮಾಜದಲ್ಲಿ ಸರ್ಕಾರಿ ಕೆಲಸದಲ್ಲಿರುವವರಿಗೆ ಇರುವ ಗೌರವ ಯಾರಿಗೂ ಇಲ್ಲ. ನಾವು ಕಷ್ಟಪಟ್ಟು ಓದಿ ಹೇಗಾದ್ರೂ ಮಾಡಿ ಒಂದು ಸರ್ಕಾರಿ ಕೆಲ್ಸಕ್ಕೆ ಹೋಗ್ಬೇಕು. ಹಾಗೆ ಚಂದ್ರಿಕಾ ತನ್ನ ತಂಗಿಗೆ ಹೇಳ್ತಾ ಇದ್ಲು. ಆಗ ತಂಗಿಯಾದ ಹರಿತಾ, ಹೌದಕ್ಕ, ನಾವು ಒಳ್ಳೆ ಸರ್ಕಾರಿ ಕೆಲ್ಸಕ್ಕೆ ಹೋಗಿ ನಮ್ ತಾಯಿನ ಚೆನ್ನಾಗ್ ನೋಡ್ಕೋಬೇಕು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಹೇಗಾದ್ರೂ ಸರ್ಕಾರಿ ಕೆಲಸವನ್ನು ಪಡಿಬೇಕು ಅಂತ ಪೈಪೋಟಿ ಮಾಡಿ ಓದಿದ್ರು. ಸ್ವಲ್ಪ ದಿನಗಳ ನಂತರ ಅಕ್ಕ ತಂಗಿ ಇಬ್ರಿಗೂ ಒಳ್ಳೆ ಸರ್ಕಾರಿ ಕೆಲ್ಸ ಬಂತು. ಆ ವಿಷಯ ತಾಯಿಯಾದ ಕೋಮಲನಿಗೆ ಗೊತ್ತಾಗಿ ತುಂಬಾನೇ ಸಂತೋಷಪಟ್ಲು. ಮಕ್ಳೇ, ಇವತ್ ನನ್ ಪಟ್ಟ ಕಷ್ಟಕ್ಕೆ ನನಗೆ ಪ್ರತಿಫಲ ಸಿಕ್ಕಿದೆ, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಹಾಗೆ ಅಂತ ಕೋಮಲ ಅಳ್ತಾ ಇರುವಾಗ, ಅಮ್ಮ, ಇನ್ನು ನಿಮ್ ಕನ್ಸು ಪೂರ್ತಿ ಆಗಿಲ್ಲ, ನಾವ್ ಮಾಡ್ಬೇಕಾದ ಕೆಲ್ಸ ಇನ್ನೂ ತುಂಬಾ ಇದೆ ಹಾಗೆ ಅಂತ ಹೇಳಿದ್ಲು ಚಂದ್ರಿಕಾ. ಹೀಗೆ ಒಂದಿನ ಅವರ ಮನೆಯನ್ನು ಜಪ್ತಿ ಮಾಡಿದ ಆಫೀಸರಿಗೆ ಕಲೆಕ್ಟರ್ ಆಫೀಸಲ್ಲಿ ಒಂದು ಸಣ್ಣ ಕೆಲ್ಸವಿತ್ತು. ಆಗ ಅವನು ಕಲೆಕ್ಟರ್ ಆಫೀಸಿಗೆ ಬಂದಿದ್ದ. ಕಲೆಕ್ಟರ್ ಇದ್ದಾರಾ? ನಾನೊಬ್ಬ ಬ್ಯಾಂಕ್ ಆಫೀಸರ್, ನಾನೊಂದು ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ಹೀಗೆ ಕಲೆಕ್ಟರನ್ನು ನೋಡ್ಬೇಕು ಅಂತ ಹೇಳಿದ. ಆಗ ಅಲ್ಲಿಯ ಗುಮಸ್ತ ಆ ಆಫೀಸರನ್ನು ಕಲೆಕ್ಟರನ್ನು ಹೋಗಿ ನೋಡಲು ಅನುಮತಿ ಕೊಟ್ಟ. ಬ್ಯಾಂಕ್ ಆಫೀಸರ್ ಕಲೆಕ್ಟರ್ನ ನೋಡಿ ಶಾಕ್ ಆದ. ಕಲೆಕ್ಟರ್ ಜಾಗದಲ್ಲಿ ಚಂದ್ರಿಕಾ ಕೂತ್ಕೊಂಡಿದ್ಲು. ನೀನು ನೀನು ಅಲ್ಲ, ನೀವು. ಹೌದು, ನೀವು ನೀನು ಅಂತ ಹೇಳ್ತಾ ಇರೋ ವ್ಯಕ್ತಿ ನಾನೇ. ನಮ್ಮ ಮನೆನ ಜಪ್ತಿ ಮಾಡಿದ್ರಲ್ವಾ, ನೆನ್ಪಿದೀಯಾ? ಹಾಗೆ ಹೇಳಿದಾಗ ಬ್ಯಾಂಕ್ ಆಫೀಸರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹೌದು, ಇಷ್ಟಕ್ಕೂ ನೀವು ಬಂದಿರುವ ಕೆಲ್ಸ ಏನು? ಹಾಗೆ ಚಂದ್ರಿಕಾ ಕೇಳಿದಾಗ ಆಫೀಸರ್ ತಡವಡಿಸುತ್ತಾ, ಮೇಡಮ್, ನನ್ ಮನೆ ರಸ್ತೆ ಬದಿಯಲ್ಲಿದೆ, ರಸ್ತೆಯನ್ನು ಸರಿಪಡಿಸ್ಬೇಕು ಅಂತ ಗೌರ್ಮೆಂಟ್ ನನ್ನ ಮನೆಯನ್ನು ಹೊಡೆದಾಕ ಕೇಳಿದೆ, ನೀವು ಬೇಡ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಆಗ ಚಂದ್ರಿಕಾ ನಗುತ್ತಾ, ವಿಧಿನ ನೋಡಿದ್ರಾ? ನೀವು ಯಾರ ಮನೆಯನ್ನು ಬೇಡ ಬೇಡ ಅಂತ ಹೇಳಿ ಜಪ್ತಿ ಮಾಡಿದ್ರು ಅವಳ ಬಳಿನೇ ಬಂದು ನಿಮ್ಮ ಮನೆಯನ್ನು ಕಾಪಾಡಿಕೊಳ್ಳಲು ಬೇಡ್ಕೊಳ್ತಾ ಇದ್ದೀರಾ. ಒಂದು ಮನೆ ಹೋದ್ರೆ ಎಷ್ಟು ಕಷ್ಟ ಅಂತ ನನಗ್ ಗೊತ್ತು, ಸರಿ ಹೋಗಿ ನಾನ್ ನೋಡ್ಕೋತೀನಿ. ಹಾಗೆ ಹೇಳಿದಾಗ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿದ ಆಫೀಸರ್. ಆ ನಂತರ ಚಂದ್ರಿಕಾ ಮತ್ತು ಹರಿತಾ ಸೇರಿ ತನ್ನ ತಾಯಿಯ ಆಸೆಯಂತೆ ತನ್ನ ತಾಯಿಗೆ ಆ ಮನೆಯನ್ನು ಹಿಂದಿರುಗಿಸಿ ಕೊಟ್ರು. ಅದನ್ನು ನೋಡಿ ಕೋಮಲ ಕಣ್ಣೀರಾಕಿದ್ಲು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಯಾಕೆ ಅಂತ ಕೇಳಿದ ವ್ಯಕ್ತಿಗಳೆಲ್ಲ ಇವರಿಬ್ಬರನ್ನು ತೋರಿಸಿ ಅವರ ಮಕ್ಕಳಿಗೆ ಬುದ್ಧಿ ಹೇಳಿ ಅವರ ಹಾಗೆ ಬೆಳಿಬೇಕು ಅಂತ ಬುದ್ಧಿ ಹೇಳಿದ್ರು. ಒಂದು ಊರಲ್ಲಿರುವ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ಹಗಲಲ್ಲಿ ಕಾಲೇಜಿಗೆ ಹೋಗಿ ಸಂಜೆ ಸಮಯದಲ್ಲಿ ಒಂದು ಹೋಟೆಲಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಅದರಲ್ಲಿ ಬಂದ ಹಣದಲ್ಲಿ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಆ ದಿನ ಭಾನುವಾರ ಅಕ್ಕ ತಂಗಿ ಇಬ್ರು ಮನೆ ಮುಂದೆ ಇರುವ ಟ್ಯಾಪ್ ಹತ್ರ ಕೂತ್ಕೊಂಡು ಬಟ್ಟೆ ಒಗೆಯುತ್ತಾ ಏನಾದ್ರೂ ವ್ಯಾಪಾರ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ರು. ಅಕ್ಕ, ನಾವು ಬಟ್ಟೆ ವ್ಯಾಪಾರ ಮಾಡಿದ್ರೆ ಹೇಗಿರುತ್ತೆ? ಬಟ್ಟೆ ಶಾಪು ಬೇಡ ಕಣೆ, ಈ ಊರಲ್ಲಿ ತುಂಬಾ ಬಟ್ಟೆ ಅಂಗಡಿಗಳಿದೆ. ಅದು ಮಾತ್ರ ಅಲ್ಲದೆ ಹಬ್ಬದ ಸಮಯದಲ್ಲಿ ಮಾತ್ರ ಅದು ಉಪಯೋಗಕ್ಕೆ ಬರುತ್ತೆ. ಅದು ಅಲ್ಲದೆ ಬಟ್ಟೆ ಹಾಗೇನೆ ಇಟ್ಟಿದ್ರೆ ಅದ್ರಲ್ಲಿ ಜಿರಳೆಗಳೆಲ್ಲ ಬಂದು ಆಮೇಲೆ ಕಸ್ಟಮರ್ ಬಂದು ನೋಡುವಾಗ ಬಟ್ಟೆ ಎಲ್ಲ ಹಾಳಾಗಿರುತ್ತೆ. ಆದ್ರಿಂದ ಯಾರೂ ಕೂಡ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ಬಟ್ಟೆ ಅಂಗಡಿ ಬೇಡ ಅಂತ ಹೇಳ್ತಿದ್ಯಾ, ಹೌದಲ್ವಕ್ಕ? ಹೌದು ತಂಗಿ, ನಾವು ದಿನಸಿ ಅಂಗಡಿ ಇಟ್ಕೊಂಡ್ರೆ ಹೇಗಿರುತ್ತೆ? ದಿನಸಿ ಅಂಗಡಿನ ಇಟ್ಕೊಂಡ್ರೆ ಹೇಗಕ್ಕ? ಬೆಳಿಗ್ಗೆ ಎದ್ದು ನಾವು ಕಾಲೇಜಿಗೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ಮೂರು ಗಂಟೆ ಆಗ್ಬಿಡುತ್ತೆ. ಆಮೇಲೆ ಎಲ್ಲಕ್ಕ ನಾವು ಆ ವ್ಯಾಪಾರನ ಮಾಡೋದು?
ಬೆಳಿಗ್ಗೆ ಸಮಯದಲ್ಲಿ ನಾವು ಕಾಲೇಜಲ್ಲಿ ಇರ್ತೀವಿ, ಆದ್ರೆ ಸಂಜೆ ಸಮಯದಲ್ಲಿ ಮನೆಗೆ ಬರ್ತೀವಲ್ವಾ? ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಕೆಲಸ ಮಾಡ್ಬೋದು. ಅಕ್ಕ, ದಿನಸಿ ಅಂಗಡಿ ಅಂದ್ರೆ ಬೆಳಿಗ್ಗೆನೆ ವ್ಯಾಪಾರ ಆಗದಕ್ಕ? ಹೌದು ತಂಗಿ, ಬೆಳಿಗ್ಗೆನೆ ತರಕಾರಿ, ಸೋಪು, ಪೇಸ್ಟು, ಶ್ಯಾಂಪು ಬೇಕು ಅಂತ ಎಲ್ಲ ಜನರು ಬರ್ತಾರೆ. ಹಾಲು ಕೂಡ ಬೇಕು ಅಂತ ಜನರು ಬರ್ತಾರೆ. ಅದಕ್ಕೆ ನಾವು ದಿನಸಿ ಅಂಗಡಿನ ಓಪನ್ ಮಾಡಿದ್ರೆ ಸಂಜೆ ಸಮಯದಲ್ಲಿ ಬಂದು ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಹೌದು ತಂಗಿ, ನೀನ್ ಹೇಳೋದೇನೋ ನಿಜಾನೇ. ಬೆಳಿಗ್ಗೆ ಯಾರಾದ್ರೂ ದಿನಸಿ ಅಂಗಡಿನ ಮುಚ್ಚಿದ್ರೆ ಜನರು ಹೋಗಿ ನೋಡಿ ವಾಪಸ್ ಬರ್ತಾರೆ. ಅದು ಕೂಡ ನಮ್ಗೆ ಸರಿಯಾಗಲ್ಲ. ಇನ್ನೇನ್ ಮಾಡೋದು? ಆಲೋಚನೆ ಮಾಡೋಣ ಬಿಡಕ್ಕ. ಇನ್ನು ನಮ್ಗೆ ಏನಾದ್ರೂ ವ್ಯಾಪಾರ ಮಾಡ್ಲಿಕ್ಕೆ ಹಣ ಕೈಯಲ್ಲಿ ಇಲ್ಲ ಅಲ್ವಾ? ನಾವು ಹಣವನ್ನೆಲ್ಲ ಕೂಡಿಟ್ಟು ಆಮೇಲೆ ಕೂತು ಆಲೋಚನೆ ಮಾಡೋಣ. ಇವಾಗ ಯಾಕೆ ಹೇಳಿ? ಸರಿ ತಂಗಿ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಒಗೆದಂತ ಬಟ್ಟೆಯನ್ನು ಅಲ್ಲೇ ಮನೆ ಮುಂದೆ ಒಣಗಿಸ್ತಾ ಇದ್ರು. ಆ ಸಮಯದಲ್ಲಿ ಅವರ ದೂರದ ಸಂಬಂಧಿಕನಾದ ರಾಮಯ್ಯ ಬಂದ. ಅವನು ಅವರಿಗೆ ದೊಡ್ಡಪ್ಪನಾಗಬೇಕು. ದೊಡ್ಡಪ್ಪ, ಚೆನ್ನಾಗಿದ್ದೀರಾ? ಆಮ್ಮ, ನಾನು ಚೆನ್ನಾಗಿದ್ದೀನಿ. ನಿಮ್ಮ ದೊಡ್ಡಮ್ಮ ನಿಮ್ನ ಮನೆಗೆ ಕರ್ಕೊಂಬರ್ಲಿಕ್ಕೆ ಹೇಳಿದ್ಲು, ಬನ್ನಿ ಹೋಗೋಣ. ಏನ್ ದೊಡ್ಡಪ್ಪ ವಿಶೇಷ? ದೊಡ್ಡಮ್ಮ ಯಾಕೆ ನಮ್ನ ಕರ್ಕೊಂಬರ್ಲಿಕ್ಕೆ ಹೇಳಿದ್ರು? ಏನಿಲ್ಲಮ್ಮ, ನಾನು ಸ್ವಲ್ಪ ಚಿಕನ್ ತಂದೆ, ಎಲ್ರೂ ಅಡಿಗೆ ಮಾಡ್ಕೊಂಡು ತಿನ್ನೋಣ. ಬೇರೆ ಸಮಯದಲ್ಲಿ ನೀವು ಕಾಲೇಜಿಗೆ ಹೋಗಿರ್ತೀರಲ್ವಾ? ಸಂಜೆ ಸಮಯ ನೋಡಿದ್ರೆ ತಂದೂರಿ ಚಿಕನ್ ಹೋಟೆಲಲ್ಲಿ ಕೆಲಸ ಮಾಡ್ತೀರಾ, ಇನ್ನೆಲ್ಲಿದೆ ಸಮಯ ನಿಮಗೆ? ನಾವು ಇವಾಗಷ್ಟೇ ಎದ್ದಿದೆ ದೊಡ್ಡಪ್ಪ, ನಾವಿನ್ನೂ ರೆಡಿ ಆಗ್ಬೇಕು. ನೀವು ಹೋಗಿ ಬೇಗ ತಿಂತಾ ಇರಿ, ಇಲ್ಲದಿದ್ರೆ ದೊಡ್ಡಮ್ಮನಿಗೆ ಕೋಪ ಬಂದು ನಿಮ್ಮನ್ನು ಹೊಡೆದ್ರೂ ಹೊಡಿಬೋದು, ನೋಡ್ಕೊಳ್ಳಿ ದೊಡ್ಡಪ್ಪ. ನಮಗೆ ಮಾತ್ರ ನಿಮ್ನ ಬಿಟ್ರೆ ಯಾರಿದ್ದಾರೆ ಮಕ್ಳೇ? ಬಂಧುಗಳು ಅಂತ ಹೇಳ್ಕೊಳಕ್ಕೆ ನೀವೇ ಇದ್ದೀರಾ. ನಿಮ್ನ ಬಿಟ್ಟು ನಾವು ಮಾತ್ರ ಹೇಗೆ ತಿನ್ನೋದು? ಬನ್ನಿ ಮಕ್ಳೇ, ಒಟ್ಟಿಗೆ ಹೋಗಿ ತಿನ್ನೋಣ. ದೊಡ್ಡಪ್ಪ, ನಾವು ನಿಮ್ ಮನೆಗೆ ಬಂದ್ರೂ ಕೂಡ ಮೂರು ಗಂಟೆ ತನಕ ಮಾತ್ರ ಇರೋದು. ಆಮೇಲೆ ಹೋಟೆಲಿಗೆ ಹೋಗಿ ಕೆಲಸ ಮಾಡ್ಬೇಕಲ್ವಾ? ಆಮೇಲೆ ನಮ್ನ ಬೈಬಾರ್ದು. ಇಲ್ಲ ಮಕ್ಳೇ, ಏನೂ ಹೇಳೋದಿಲ್ಲ, ನೀವು ಬಂದು ತಿಂದು ಹೊರಡಿ. ಸರಿ ದೊಡ್ಡಪ್ಪ, ನಾವು ರೆಡಿಯಾಗಿ ಮನೆಗೆ ಬರ್ತೀವಿ, ನೀವು ಹೊರಡಿ. ಹಾಗೆ ಹೇಳಿದಾಗ ರಾಮಯ್ಯ ಅಲ್ಲಿಂದ ಹೊರಟು ಮನೆಗೆ ಹೋದ. ಆಗ ಅವನ ಹೆಂಡತಿ ಸುಜಾತ ಹೀಗೆ ಕೇಳಿದ್ಲು, ಏನ್ರಿ ಹೇಳಿದ್ರು? ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಾ? ಹೇಳ್ದೆ ಸುಜಾತ, ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ನಿನ್ ತಮ್ಮನ ಮದ್ವೆ ಮಾಡ್ಕೊಳ್ಳಿಕ್ಕೆ ಅಂತ ವಿಷಯ ಮಾತ್ರ ಗೊತ್ತಾದ್ರೆ ಆಮೇಲೆ ಅವರು ನಮ್ಮ ಮನೆ ಕಡೆ ಮಾತ್ರ ಬರದೇ ಇಲ್ಲ. ನೀನೇ ಸ್ವಲ್ಪ ಆಲೋಚನೆ ಮಾಡು. ಇಲ್ಲಿ ನಮ್ನ ನೋಡ್ಕೊಳ್ಳೋದು ಆ ಬಡ ಅಕ್ಕ ತಂಗಿಯರು ಮಾತ್ರ. ನನ್ನ ತಮ್ಮನ್ಗೆ ಏನ್ರಿ ಕೊರತೆ? ಅವನು ಕೈ ತುಂಬ ಹಣ ಸಂಪಾದನೆ ಮಾಡ್ತಿದ್ದಾನೆ, ಪಟ್ಟಣದಲ್ಲಿ ಕೆಲಸ ಮಾಡ್ತಿದ್ದಾನೆ, ವರದಕ್ಷಿಣೆ ಕೂಡ ಬೇಡ ಅಂತ ಹೇಳ್ತಿದ್ದಾನೆ ತಾನೆ. ಆಮೇಲೆ ಯಾಕೆ ಚಂದ್ರಿಕನಿಗೆ ಮದ್ವೆ ಮಾಡ್ಕೊಳ್ಳೋಕೆ ಕಷ್ಟ ಹೇಳಿ? ಅವಳ ತಂಗಿಗೆ ಕೂಡ ಒಳ್ಳೆ ಕಡೆ ಸಂಬಂಧ ನೋಡಿ ಮದ್ವೆ ಮಾಡಿ ಕೊಡ್ತಾನೆ. ನನಗೆ ನಂಬಿಕೆ ಇಲ್ಲ ಸುಜಾತ.
ನೀವು ಯಾವಾಗ್ರಿ ನನ್ನ ತಮ್ಮನ ನಂಬಿದೀರಾ? ಇವಾಗ ನೀವು ನಂಬ್ಲಿಕ್ಕೆ ಹೇಳಿ. ಸರಿ, ಇವಾಗ ಹೆಣ್ಮಕ್ಳು ಊಟಕ್ಕೆ ಬರ್ತಾರೆ, ಅವರಿಗೆ ಮೊದಲು ಹೊಟ್ಟೆ ತುಂಬ ಊಟ ಕೊಡು, ಆ ನಂತರ ಈ ವಿಷಯದ ಬಗ್ಗೆ ಮಾತಾಡೋಣ. ಅವರಿಗೆ ಸರಿ ಅಂತ ಹೇಳಿದ್ರೆ ಮದ್ವೆ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಿದ್ರೆ ಅವ್ರನ್ನ ಬಲವಂತ ಮಾಡ್ಬೇಡ. ನಿಮಗೆ ಏನು ಗೊತ್ತಾಗೋದಿಲ್ಲ ಕಣ್ರಿ, ನಾನ್ ಮಾತಾಡ್ಕೋತೀನಿ. ಹಾಗೆ ಹೇಳಿ ಕಿಚನಿಗೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಅಕ್ಕ ತಂಗಿ ಇಬ್ರು ರೆಡಿಯಾಗಿ ರಾಮಯ್ಯನ ಮನೆಗೆ ಬಂದ್ರು. ಹೀಗೆ ರಾಮಯ್ಯ, ಚಂದ್ರಿಕಾ, ಹರಿತಾ, ಸುಜಾತ ಮತ್ತು ಸುಜಾತಾಳ ತಮ್ಮನಾದ ಕಿರಣ್ ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಅಮ್ಮ ಚಂದ್ರಿಕಾ, ನಿಮ್ ದೊಡ್ಡಪ್ಪ ನಿನ್ಗೆ ಒಂದು ಸಂಬಂಧನ ನೋಡ್ಕೊಂಡ್ ಬಂದಿದ್ದಾರೆ. ನನಗೆ ಗೊತ್ತು ಚಿಕ್ಕಮ್ಮ, ಯಾವತ್ತೂ ಇಲ್ದೆ ಚಿಕ್ಕಮ್ಮ ಯಾಕೆ ಇವತ್ತು ಊಟಕ್ಕೆ ಕರಿತಿದ್ದಾರೆ? ಹಾಗೆ ಕರೆದ್ರೆ ಏನಾದ್ರೂ ಒಂದ್ ವಿಷಯ ಇರುತ್ತೆ ಅಂತ ನಂಗೆ ಗೊತ್ತಿತ್ತು. ನಾನು ತಂಗಿ ತುಂಬಾ ಓದ್ಬೇಕು, ಅದ್ರಿಂದ ಇವಾಗ ಮದ್ವೆ ಬೇಡ. ಅಕ್ಕನ ಮದ್ವೆ ಬಗ್ಗೆ ಅವಳ ಜೊತೆ ಮಾತಾಡ್ಬೇಡಿ ದೊಡ್ಡಮ್ಮ, ಇವಾಗ ಅವಳಿಗೆ ಇಷ್ಟ ಇಲ್ಲ. ಸರಿ ಮಕ್ಳೇ, ನಿಮಗೆ ಇಷ್ಟ ಇಲ್ಲ ಅಲ್ವಾ? ಇವಾಗ ಯಾಕೆ ಆ ವಿಷಯದ ಬಗ್ಗೆ ಮಾತಾಡ್ಬೇಕು? ಆರಾಮವಾಗಿ ಮಾತಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ. ಹಾಗೆ ಹೇಳಿದ ತಕ್ಷಣ ಸುಜಾತ ಮತ್ತು ಅವಳ ತಮ್ಮ ಕಿರಣ್ ಕೋಪದಿಂದ ಅಲ್ಲಿಂದ ಎದ್ದು ಹೋದ್ರು. ಚಂದ್ರಿಕಾ ಮತ್ತು ಹರಿತಾ ಅವಳ ದೊಡ್ಡಪ್ಪನ ಜೊತೆ ಮಾತಾಡ್ಕೊಂಡು ಹೊಟ್ಟೆ ತುಂಬಾ ಚಿಕನ್ನ ಊಟ ಮಾಡಿದ್ರು. ಸ್ವಲ್ಪ ಹೊತ್ತು ಹೊರಗಡೆ ಕಲ್ ಮೇಲೆ ಕೂತ್ಕೊಂಡು ಮಾತಾಡಿ ಆಮೇಲೆ ಕೆಲ್ಸಕ್ಕೆ ಹೋಟೆಲಿಗೆ ಹೋದ್ರು. ಊಟದ ಸಮಯ ಆದ ಕಾರಣ ಹೋಟೆಲಲ್ಲಿ ತುಂಬಾ ಕಸ್ಟಮರ್ ಜಾಸ್ತಿ ಆದ್ರು. ಹೀಗೆ ಕೆಲ್ಸ ಬ್ಯುಸಿ ಇತ್ತು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಹೋಟೆಲ್ ಮಾಲೀಕ, ನಿಮ್ನ ಕೆಲ್ಸದಿಂದ ತೆಗ್ದಾಕ್ತಾ ಇದ್ದೀನಿ, ತಗೊಳ್ಳಿ ಈ ತಿಂಗಳ ಸ್ಯಾಲರಿ. ಯಾಕೆ ತೆಗಿತಾ ಇದ್ದೀರಾ ಅಂತ ನಾವು ತಿಳ್ಕೊಬೋದಾ ಸರ್? ನಿಮಗೆ ಕಿರಣ್ನ ಗೊತ್ತಾ? ನೀವು ಅವ್ರನ್ನ ಮದುವೆ ಮಾಡ್ಕೋತೀರಂತೆ. ಅವರು ನಿಮ್ನ ಇಲ್ಲಿ ಕೆಲಸ ಮಾಡೋದನ್ನ ನೋಡಿ ನನ್ನ ಹೆಂಡತಿ ಜೊತೆ ಹೇಳಿದ್ದಾರೆ. ನನ್ನ ಹೆಂಡತಿ ಹೇಳಿದ್ಲು ನನಗೆ, ಇನ್ಮುಂದೆ ನೀವಿಲ್ಲಿ ಕೆಲಸ ಮಾಡಬೇಡಿ. ನೀವು ಇಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಎಲ್ಲಿ ಕೆಲಸ ಮಾಡಿದ್ರು ಕಿರಣ್ನಲ್ಲಿ ನಿಮ್ನ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ಮದುವೆ ಮಾಡ್ಕೊ ಅಂತ ಹಿಂಸೆ ಮಾಡ್ತಿರ್ತಾನೆ. ಇಷ್ಟು ದಿನ ನಮ್ಗೆ ಕೆಲಸ ಕೊಟ್ಟಿದ್ದಕ್ಕೆ ತುಂಬಾ thanks, ನಾವಿವಾಗ ಹೊರಟೋಗ್ತೀವಿ. ಹಾಗೆ ಹೇಳಿ ಸಂಬಳನ ತಗೊಂಡು ಅಲ್ಲಿಂದ ಹೊರಟ್ರು. ಮಂಚದ ಮೇಲೆ ಕೂತ್ಕೊಂಡು ಕೂಡಿಟ್ಟ ಹಣವನ್ನೆಲ್ಲ ತೆಗೆದು ಎಷ್ಟು ಇದೆ ಅಂತ ಲೆಕ್ಕ ಹಾಕ್ಲಿಕ್ಕೆ ಆರಂಭಿಸಿದ್ರು. ಅಕ್ಕ ತಂಗಿ ಇಬ್ರು ಕರಿ ಪಾಯಿಂಟ್ ಅನ್ನು ಓಪನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಅಕ್ಕ, ಕರಿ ಅಂಗಡಿನ ಓಪನ್ ಮಾಡ್ಬೇಕಲ್ವಾ? ನಾವು ನಾನ್ ವೆಜ್ನ ಉಪಯೋಗಿಸೋದು ಬೇಡ, ವೆಜ್ನ ಕೂಡ ಉಪಯೋಗ ಮಾಡೋದು ಬೇಡ. ನಮಗೆ ತುಂಬಾ ಚೆನ್ನಾಗಿ ಮಾಡಕ್ ಗೊತ್ತಿರೋದು ಬಟರ್ ಚಿಕನ್ ಅಲ್ವಾ? ಅದ್ರಿಂದ ನಾವು ಬಟರ್ ಚಿಕನ್ ಕರಿ ಅಂಗಡಿನ ಓಪನ್ ಮಾಡೋಣಕ್ಕ. ನೀನ್ ಹೇಳದ್ಮೇಲೆ ನಾನು ಬೇಡ ಅಂತ ಹೇಳ್ತೀನ ತಂಗಿ? ನೀನು ಹೇಳಿದ ಹಾಗೇನೆ ನಾವು ಅದೇ ಕರಿ ಅಂಗಡಿನ ಓಪನ್ ಮಾಡೋಣ. ಆ ದೇವ್ರು ನಮ್ ಜೊತೆ ಇರ್ತಾನೆ. ಇವಾಗ ನಮ್ಮ ಅಂಗಡಿಯಲ್ಲಿ ನಾವು ಕೆಲಸ ಮಾಡೋದ್ನ ಯಾವನಿಂದನೂ ಏನೂ ಮಾಡಕ್ಕಾಗಲ್ಲ. ಇವಾಗ ಕಿರಣ್ ನಮ್ನ ಏನ್ ಮಾಡ್ತಾನೆ ಅಂತ ನೋಡೇ ಬಿಡೋಣಕ್ಕ. ಹರಿತಾ, ಕೆಸರಿಗೆ ಕಲ್ಲಾಕಿದ್ರೆ ಕೆಸರು ಆರೋದು ನಮ್ಮೇಲೆ ತಾನೆ. ನಮ್ಗೆ ಯಾಕೆ ಆ ಕಿರಣ್ ಜೊತೆ ಸುಮ್ನೆ? ನಾವು ಮೊದ್ಲೇ ಪ್ಲಾನ್ ಮಾಡಿದ ಹಾಗೆ ಮಧ್ಯಾಹ್ನದ ತನಕ ಕಾಲೇಜಿಗೆ ಹೋಗೋಣ, ಆಮೇಲೆ ಬಟರ್ ಚಿಕನ್ ಕರಿ ವ್ಯಾಪಾರನ ಮಾಡಿ ಆರಾಮವಾಗಿರೋಣ ಅಷ್ಟೇ ಅಕ್ಕ.
ಹೀಗೆ ಅಕ್ಕ ತಂಗಿ ಇಬ್ರು ಪ್ಲಾನ್ ಮಾಡಿದ ಹಾಗೆ ಒಳ್ಳೆ ದಿನ ನೋಡಿ ಬಟರ್ ಚಿಕನ್ ಅಂಗಡಿನ ಆರಂಭಿಸಿ ಒಳ್ಳೆ ಬಟರ್ ಚಿಕನ್ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆದಂತೆ ಅಕ್ಕ ತಂಗಿಯರ ಬಟನ್ ಚಿಕನ್ ವ್ಯಾಪಾರಕ್ಕೆ ಒಳ್ಳೆ ಡಿಮ್ಯಾಂಡ್ ಬಂತು. ಜನರು ತುಂಬಾ ಸಂಖ್ಯೆಯಲ್ಲಿ ಬರುವ ಕಾರಣ ಅಕ್ಕ ತಂಗಿ ಇಬ್ಬರಿಗೂ ಒಳ್ಳೆ ವ್ಯಾಪಾರ ಕೂಡ ಆಯಿತು. ಅವರಿಬ್ಬರು ತುಂಬಾ ಸಂತೋಷವಾಗಿದ್ರು. ಕಿರಣ್ ಅವರ ಸಂತೋಷವನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದ. ಇವಾಗ ಅವ್ರನ್ನ ಹೇಗಾದ್ರೂ ನಾಶ ಮಾಡ್ಲೇಬೇಕು. ಹೀಗೆ ಒಂದು ದಿನ ರಾತ್ರಿ ಒಂಬತ್ತು ಗಂಟೆ ಸಮಯದಲ್ಲಿ ಚಂದ್ರಿಕಾಳ ಮನೆ ಮುಂದೆ ಕೈಯಲ್ಲಿ ಆಸಿಡ್ ಇಟ್ಕೊಂಡು ನಿಂತ್ಕೊಂಡಿದ್ದ. ನನಗೆ ಗೊತ್ತಿರುವ ಹಾಗೆ ಇವರು ಇನ್ನೂ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಇವರು ಬರುವ ಸಮಯ ನೋಡಿ ಹರಿತನ ಗಟ್ಟಿಯಾಗಿ ಹಿಡ್ಕೊಂಡು ನನ್ನ ಮದುವೆ ಮಾಡ್ಕೊಳ್ಳದಿದ್ರೆ ನಿನ್ನ ತಂಗಿ ಮುಖಕ್ಕೆ ಆಸಿಡ್ ಹಾಕ್ಬಿಡ್ತೀನಿ ಅಂತ ಚಂದ್ರಿಕಾನ ಎದುರಿಸ್ತೀನಿ. ಆವಾಗ ಚಂದ್ರಿಕಾ ಬೇರೆ ದಾರಿನೇ ಇಲ್ದೆ ನನ್ನ ಮದುವೆ ಮಾಡ್ಕೋತಾಳೆ. ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಎಸ್ ಐ ಅರವಿಂದ್ನ ಕರ್ಕೊಂಡು ಅವನ ಬಳಿ ಬಂದ್ರು. ಕಿರಣ್ ಎಸ್ ಐನ ನೋಡಿದ ತಕ್ಷಣ ಅಲ್ಲಿಂದ ಜಾರ್ತಾ ಇರುವಾಗ ಅರವಿಂದಾದ ಎಸ್ ಐ ಕಿರಣ್ನ ಹಿಡಿದುಕೊಂಡ್ರು. ಏನೋ ಕಿರಣ್, ಈ ಅಕ್ಕ ತಂಗಿಗೆ ಯಾರು ಇಲ್ಲ ಅಂತ ನೀನು ಆಲೋಚನೆ ಮಾಡ್ತಾ ಇದ್ದ? ನಿನ್ನ ಅಕ್ಕ ಸುಜಾತ ಹೇಳಿದ ಹಾಗೆ ಮಾಡ್ತಾ ಇದ್ದೀಯಾ? ನಿನಗೆ ತಿಳಿಯದಿರುವ ಇನ್ನೊಂದು ವಿಷಯ ಇದೆ. ನಿಮ್ಮ ಭಾವ ಇದ್ದಾರೆ ಅಲ್ವಾ, ಅವರ ಸಂಬಂಧಿಕ ನಾನು ಕೂಡ. ನಾನು ನಾನು ಚಂದ್ರಿಕಾ ಹರಿತಾ ಓದಿದ ಕಾಲೇಜಲ್ಲಿ ಇದ್ದೆ. ನಾನು ಸೀನಿಯರ್. ಅವರು ಕೆಲಸ ಮಾಡ್ತಿದ್ದ ಚಿಕನ್ ಮಂಡಿ ಹೋಟೆಲಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕೂಡ ಅವನನ್ನು ನೆನಪು ಮಾಡಿಕೊಂಡ್ರು. ಆ ಹೌದು, ನಾನು ಕೂಡ ಆಲೋಚನೆ ಮಾಡಿದೆ, ಆವಾಗಿಂದ ಇವ್ರನ್ನ ಎಲ್ಲೋ ನೋಡ್ದ ಹಾಗೆ ಇದೆ ಅಲ್ವಾ ಅಂತ. ಇವಾಗ ಯೋಚನೆ ಬಂತು, ನೀವು ಕಿಶೋರ್ ಅಲ್ವಾ? ಇಂದಿನಿಂದ ನಿನ್ನ ಬುದ್ಧಿನ ಬದಲಾಯಿಸ್ಕೋ. ನೀನ್ ಸರಿ ಇದ್ರೆ ಹೊರಗಿರ್ತೀಯ, ಇಲ್ಲದಿದ್ರೆ ಸ್ಟೇಷನ್ ಒಳಗಿರ್ತೀಯ. ಹಾಗೆ ಹೇಳಿದ ತಕ್ಷಣ ಕಿರಣ್ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಓಡಿ ಹೋದ. ಇದೆಲ್ಲ ನಮ್ಮ ರಮಣಯ್ಯ ಮಾವ ಹೇಳಿದ್ರಿಂದನೇ ನಾನ್ ಮಾಡಿದ್ದು. ನಿಮಗೆ ಯಾರೂ ಇಲ್ಲ ಅಂತ ಆಲೋಚನೆ ಮಾಡ್ಬೇಡಿ, ನಾನಿದ್ದೀನಿ, ಚೆನ್ನಾಗಿ ವ್ಯಾಪಾರ ಮಾಡಿ. ನೀವಿಬ್ರು ಯಾವಾಗ ಮದುವೆ ಆಗ್ತೀರಾ ಅಂತ ನನ್ ಜೊತೆ ಹೇಳಿ. ನನಗೆ ಗೊತ್ತಿರುವವರಲ್ಲಿ ಒಳ್ಳೆ ಸಂಬಂಧನ ನೋಡಿ ನಿಮ್ಮಿಬ್ರಿಗೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ. ಹಾಗೆ ಹೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ಸಂತೋಷಪಟ್ರು. ಅಂದಿನಿಂದ ಕಿರಣ್ ತೊಂದರೆ ಕೊಡುವುದನ್ನು ನಿಲ್ಲಿಸಿದ. ಅಕ್ಕ ತಂಗಿ ಇಬ್ರು ಅಂದಿನಿಂದ ಬಟರ್ ಚಿಕನ್ ವ್ಯಾಪಾರ ಮಾಡ್ಕೊಂಡು ಸಂತೋಷವಾಗಿದ್ರು. ಎಸ್ ಐ ಅರವಿಂದ್ ಚಂದ್ರಿಕಾ ಒಂದಲ್ಲ ಒಂದು ದಿನ ತನ್ನನ್ನು ಮದುವೆ ಮಾಡ್ಕೋತಾಳೆ ಅಂತ ದೂರದಿಂದನೇ ಅವಳನ್ನು ನೋಡಿ ಪ್ರೀತಿ ಮಾಡ್ತಾ ಇದ್ದ.